ನೋಡಿ ಸರ್, ಇದು ಮಳವಳ್ಳಿಯಿಂದ ಕರೆಕ್ಟಾಗಿ 13 ಕಿಲೋಮೀಟ್ರ್ ಆಗುತ್ತಾ. ತಾರ್ ರೋಡಿಂದ 1 ಕಿಲೋಮೀಟ್ರು. ಈ ರಸ್ತೆ ಒಂದು ಚೈನ್ ರಸ್ತೆ ಬರುವಂಥ ರೋಡ್ ಇದು. ಜಾಗ ಅಂತೂ ಜಾಗ 2 ಎಕರೆ ಈ ರಸ್ತೆಗೆ ಬಂದಿರುವಂಥ ಜಾಗ. ಹೆಚ್ಚು ಕಮ್ಮಿ ನೋಡಿ, ಅಕ್ಕಪಕ್ಕ ಎಲ್ಲ ತೋಟಗಳು ತೋಟಗಳು ಮಾಡ್ತಾಯಿದ್ದಾರೆ ಬೆಂಗಳೂರಿನವರ ತೋಟಗಳೆಲ್ಲ. ಲ್ಯಾಂಡ್ ಕಡೆ ತೋರಿಸ್ತಿದ್ದೆ ನೋಡಿ, ಇದೇ ಲ್ಯಾಂಡು ಬಾಗ್ಶಾಗಿ ಸ್ಕ್ವೇರ್ ಆಗಿದೆ. 2 ಎಕರೆ ಬಂದಿರುವಂಥ ಜಾಗ. ಒಂದು 10ರಿಂದ 15 ಕುಂಟೆ ಕರೋ ಬರ್ಬೋದು. 2 ಎಕರೆ ಪೇಪರು, ಒಂದು 10 ಕುಂಟೆ ಕರೋ ಬರ್ಬೋದು. ಒಳಗಡೆ ಹನಿ ನೀರಾವರಿ ಅವ್ರದ್ದು ಪೈಪ್ ಲೈನ್ ಎಲ್ಲ ಆಗೈತೆ. ಒಂದು ಬೋರ್ಗಲ್ಲು ಹಾಕ್ಸಿದ್ದಾರೆ, ನೀರು ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ. ಇದೇ ಲ್ಯಾಂಡ್ ನೋಡಿ, ಮಣ್ಣಂತ ಎಲ್ಲ ಇದೇ ರೀತಿ ಸೇಮ್ ಇದೆ. ಹೆಚ್ಚು ಕಮ್ಮಿ ರೋಡ್ಗೆ ಒಂದು 300 350 ಅಡಿ ಬರ್ತದೆ, 300 ಅಡಿ ಬರ್ತದೆ, 300 350 ಅಡಿ ಬರ್ತದೆ ರೋಡ್ಗೆ. ಜಾಗ ಅಂತೂ ಬಾಗ್ಶಾಗಿ ಸ್ಕ್ವೇರ್ ಆಗಿದೆ, ಜಿನ್ನೇನಾಗಿದೆ. ಮಳವಳ್ಳಿಯಿಂದ ಕರೆಕ್ಟಾಗಿ 13 ಕಿಲೋಮೀಟ್ರು, ತಾರ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತಾ. ನೋಡಿ, ಹಿಂಗೆ ಕಟ್ಕೊಂಡು ಹಿಂಗೆ ಬಾಗ್ಶಾಗಿ ಸ್ಕ್ವೇರ್ ಆಗಿದೆ. ಹಿಂದಗಡನೂ ತೋಟ ನೋಡಲ್ಲಿ ಕಾಣ್ತೈತಲ್ಲ, ಅದು ತೋಟ ಲೋಕಲ್ನವ್ರದ್ದು. ನೋಡಿ, ಈ ಕಡೆ ರೈಟಿಗೆ ಕಾಣ್ತಿರೋದು ಬೆಂಗಳೂರಿನವ್ರದ್ದು. ತಾರ್ ರೋಡಿಂದ 1 ಕಿಲೋಮೀಟ್ರ್ ಮಣ್ಣು ರಸ್ತೆ. ಪೆನ್ಷನ್ ಹತ್ತು ಚೆನ್ನಾಗಿ ಮಾಡಿದ್ದಾರೆ. ಒಂದು ಬೋರ್ಗಲ್ ಇದೆ, ಬೋರ್ಗಲ್ ಎಷ್ಟಿದೆ ನೀರು ಅಂತ ಗೊತ್ತಿಲ್ಲ. ನೋಡಿ, ಇದೇ ರಸ್ತೆ ನೋಡಿ, ಈ ರಸ್ತೆಗೆ ಬಂದಿರುವಂಥ ಜಾಗ ಒಂದು ಚೈನ್ ರಸ್ತೆ ಇದು. ತೋಟ ನೋಡಿ ನೋಡಿ, ಬೆಂಗಳೂರು ಪಕ್ಕದವ್ರದ್ದು ತೋಟ ಇದು. 15 ಎಕರೆ ಐತೆ ಇದು ತೋಟ. ನೋಡಿ ಹೆಂಗೆ ಮಾಡಿದ್ದಾರೆ ಅವರು. ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ಫುಲ್ಲು ಬೆಂಗಳೂರಿನವ್ರ ತೋಟ. ತಾರ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತೆ ಈ ರಸ್ತೆಗೆ ಬಂದಿರುವಂಥ ಜಾಗ. ಕುಂಟ 1 ಲಕ್ಷ ಫೈನಲ್ ಅಂತ ಹೇಳ್ತಾರೆ. ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗ್ಬೋದು. ಅಂದ್ರೆ ತಾರ್ ರೋಡಿಂದ 1 ಕಿಲೋಮೀಟ್ರ್ ಮಣ್ಣು ರಸ್ತೆ. ಅವ್ರೊಳಗಡೆ ಏನೋ ಗಿಡಗಳು ಹಾಕಿಲ್ಲ, ಬೋರ್ ಹೊಡಿಸ್ಬಿಟ್ಟು ಇನ್ನೂ ಸರ್ವಿಸ್ ತಗೊಂಡಿಲ್ಲ, ಹಂಗೆ ಬಿಟ್ಟಿದ್ದಾರೆ. ಪೆನ್ಷನ್ ಅಂತೂ ನೀಟಾಗಿ ಮಾಡಿದ್ದಾರೆ. ಅವ್ರ ಪಕ್ಕದಲ್ಲಿರೆಲ್ಲ ತೋಟಗಳು, ಅಕ್ಕಪಕ್ಕ ತೋಟಗಳೇ. ನೋಡಿ, ಪಕ್ಕದಲ್ಲಿ 15 ಎಕರೆ ಬೆಂಗಳೂರವ್ರದ್ದು ತೋಟ. ಇದೇ ಜಾಗ ನೋಡಿ, ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. ಮಣ್ಣಂತೆಲ್ಲ ರೆಡ್ ಸಾಯಲು. ಹೆಚ್ಚು ಕಮ್ಮಿ ರೋಡ್ಗೆ ಒಂದು 300 350 ಮೀಟ್ರ್ ಐತೆ, 300 ಅಡಿ ಇದೆ. ಕುಂಟೆ 1 ಲಕ್ಷ ಹೇಳ್ತಾ ಇದ್ದಾರೆ.